ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಇದೆ. ಒಂದು ವೇಳೆ ನಾವು ಚಿಕಿತ್ಸೆ ಕೊಡದೆ ಹೋದ್ರೆ ಪ್ರಾಣಕ್ಕೆ ಅಪಾಯ ಆಗುವಂತಹ ಸಾಧ್ಯತೆ ಇದೆ. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ಸಿಕ್ತಲ್ಲ, ಇದು ಲ್ಯಾಂಡ್ ಮಾರ್ಕ್ ತೀರ್ಪಾಗಿ ಇರಬೇಕು ಈ ನ್ಯಾಯಾಂಗ ಇತಿಹಾಸದಲ್ಲಿ ಅನ್ನುವಂತಹ ವಿಷಯವನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಆತ ಯಾರೇ ಆಗಿದ್ರು ಕೂಡ ಆತ ಖೈದಿ ಜೈಲಿನ ಒಳಗೆ. ಜೈಲಿನಲ್ಲಿ ಯಾರೆಲ್ಲ ಕರ್ತವ್ಯ ನಿರ್ವಹಿಸ್ತಾರೆ ಅವ್ರಿಗೂ ಕೂಡ ಇದೊಂದು ಮಾದರಿ ಆಗಬೇಕು. ಇದನ್ನ ನೋಡ್ತಾ ಅವರು ಕರ್ತವ್ಯ ನಿರ್ವಹಿಸಬೇಕು. ಬೆಂಗಳೂರಿನಲ್ಲೇ ಇದ್ರೆ ಅವ್ರನ್ನ ಅಲ್ಲಿ ವಿಚಾರಣೆಗೆ ಒಳಪಡಿಸೋದಕ್ಕೆಲ್ಲ ಅನುಕೂಲ ಆಗುತ್ತೆ, ವಿಚಾರಣೆ ನಡೆಸೋದಕ್ಕೂ ಕೂಡ ನೆರವಾಗುತ್ತೆ ಅನ್ನುವಂತಹ ವಿಷಯವನ್ನ ಮುಂದಿಡಬಹುದು. Darshan ಈ ಪ್ರಕರಣದಲ್ಲಿ ಭಾಗಿಯಾಗೋದಕ್ಕಿಂತ ಮುಂಚೆ ಡೆವಿಲ್ ಚಿತ್ರ ಶೂಟಿಂಗ್ ಆರಂಭವಾಗಿತ್ತು. ಸ್ಯಾಂಡಲ್ವುಡ್ನ ಮೋಹಕ ತಾರೆ ರಮ್ಯಾ ರಿಯಾಕ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ಹೇಗಿದ್ದೀರಿ? ಇವತ್ತಿನ ಬಿಸಿ ಬಿಸಿ ಸುದ್ದಿ ಎಲ್ರಿಗೂ ಗೊತ್ತೇ ಇದೆ. ನಟ ದರ್ಶನ್ಗೆ ಮತ್ತೆ ಜೈಲುವಾಸ ಫಿಕ್ಸ್ ಆಗಿರುವಂಥದ್ದು. ಹಿಂದಿನ ಕಥೆಗಳು ಎಲ್ರಿಗೂ ಗೊತ್ತೇ ಇದೆ ಅನ್ಕೊಳ್ತೀನಿ. ಕಳೆದ ವರ್ಷ ಜೂನಲ್ಲಿ ಆದಂತಹ ಬೆಳವಣಿಗೆ, ರೇಣುಕಾ ಸ್ವಾಮಿ ಅನ್ನುವಂತಹ ವ್ಯಕ್ತಿ Darshan ಆಪ್ತ ಸ್ನೇಹಿತೆ ಪವಿತ್ರ ಗೌಡಗೆ ಮೆಸೇಜ್ ಮಾಡ್ತಾ ಇರ್ತಾನೆ. ಅದಕ್ಕೆ ಆಕೆ ದರ್ಶನ್ಗೆ ಹೇಳಿರ್ತಾಳೆ, Darshan ರೊಚ್ಚಿಗೆದ್ದಿರ್ತಾರೆ. ಅದಾದ ನಂತರ ಆತನನ್ನ ಹುಡ್ಕೊಂಡು ಬಂದು ಬೆಂಗಳೂರಿನಲ್ಲಿ ಬರ್ಬರವಾಗಿ ಅತ್ಯಂತ ಹೇಯವಾಗಿ ಕೊಲೆ ಮಾಡಿರೋದನ್ನ ಎಲ್ಲರೂ ನೋಡಿದ್ದಾರೆ. ಆದಂತಹ ಬೆಳವಣಿಗೆ, ಆ ಸಂದರ್ಭದ ಚಿತ್ರಣ ಎಲ್ಲವೂ ಕೂಡ ಈಗ ಕಣ್ಣ ಮುಂದೆ ಇದೆ. ಅದಾದ ನಂತರ Darshan ಬಂಧನವಾಗಿತ್ತು. Darshan ಬಂಧನವಾದ ನಂತರದಲ್ಲಿ ಆ ತಂಡದಲ್ಲಿದ್ದಂತಹ 17 ಮಂದಿಯ ಅರೆಸ್ಟ್ ಕೂಡ ಆಗಿತ್ತು. ಬಂಧನ ಆದ ನಂತರ ನ್ಯಾಯಾಲಯದಲ್ಲಿ ವಾದ ವಿವಾದ ಆಗಿತ್ತು. ನಿರಂತರವಾಗಿ ವಾದ ವಿವಾದವನ್ನು ಆಲಿಸಿ ವಿಚಾರಣೆ ನಡೆದು ಹೈಕೋರ್ಟ್ ಬೇಲನ್ನು ಕೂಡ ಕೊಟ್ಟಿತ್ತು. ಹೈಕೋರ್ಟ್ ಬೇಲ್ ಕೊಟ್ಟ ನಂತರದಲ್ಲಿ Darshan ಅಂಡ್ ಟೀಮ್ ಒಂದು ಮಟ್ಟಕ್ಕೆ ರಿಲ್ಯಾಕ್ಸ್ ಆಗಿದ್ರು. ಅದಾದ ನಂತರದಲ್ಲಿ ಯಾವಾಗ ರಾಜ್ಯ ಸರ್ಕಾರ ಇದನ್ನ ಚಾಲೆಂಜ್ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋಯ್ತಲ್ಲ, ಅಲ್ಲಿಂದ ಇದರ ಪಿಕ್ಚರ್ ಚೇಂಜ್ ಆಗ್ತಾ ಹೋಯ್ತು. ಇದು ಘಟನೆ ಆಗಿದ್ದು ಕಳೆದ ವರ್ಷ 9ನೇ ತಾರೀಕಿಗೆ, ಜೂನ್ 9ಕ್ಕೆ. ಅದಾದ ನಂತರ 11ನೇ ತಾರೀಕಿಗೆ Darshan ಬಂಧನ ಆಗುತ್ತೆ. ಅಕ್ಟೋಬರ್ 30ಕ್ಕೆ ದರ್ಶನ್ಗೆ ಮಧ್ಯಂತರ ಜಾಮೀನು. ಅದಾದ ನಂತರದಲ್ಲಿ ರೆಗ್ಯುಲರ್ ಬೇಲ್ ಸಿಗುತ್ತೆ, ಅದು ಡಿಸೆಂಬರ್ 13ಕ್ಕೆ. ಯಾವಾಗ ರೆಗ್ಯುಲರ್ ಬೇಲ್ ಸಿಗುತ್ತಲ್ಲ ಆಗ ಸರ್ಕಾರ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದು ಈ ಹೈಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ. ಅದಾದ ನಂತರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಆಗುತ್ತೆ. ವಿಚಾರಣೆ ಆಗಿ ಇವತ್ತು ಮಹತ್ವದ ತೀರ್ಪು ಬಂದಿದೆ. Darshan, Pavithra Gowda A1 Pavithra Gowda, A2 Darshan ಸೇರಿದಂತೆ 7 ಮಂದಿ ಪ್ರಕರಣದ ಪ್ರಮುಖ ಆರೋಪಿಗಳು 7 ಮಂದಿ ಏನಿದ್ದಾರೆ ಅವರ ಜಾಮೀನು ರದ್ದಾಗಿದೆ. ಹೈಕೋರ್ಟ್ನಲ್ಲಿ ಜಾಮೀನು ಮಂಜೂರಾಗಿತ್ತಲ್ವ, ಅದನ್ನ ರದ್ದು ಮಾಡಿ ಹೈಕೋರ್ಟ್ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಮಹಾದೇವನ್ ಹಾಗೆ ಪರ್ಡಿವಾಲಾ ಅವರಿದ್ದಂತಹ ದ್ವಿಸದಸ್ಯ ಪೀಠದಲ್ಲಿ ಈ ತೀರ್ಪು ಬಂದಿರುವಂಥದ್ದು.
ಯಾವ ರೀತಿಯ ತೀರ್ಪು ಬರುತ್ತೆ ಅನ್ನುವಂತಹ ಕುತೂಹಲ ನಮಗೂ ಇತ್ತು, ನಿಮಗೂ ಇತ್ತು. ಈ ಪ್ರಕರಣವನ್ನ ಸೂಕ್ಷ್ಮವಾಗಿ ಗಮನಿಸಿದಂತಹ ಎಲ್ರಿಗೂ ಇತ್ತು. ಆ ತೀರ್ಪಿಗೆ ಕುತೂಹಲಕ್ಕೆ ಉತ್ತರ ಸಿಕ್ಕಿದೆ. ಬೇರೆ ಬೇರೆ ಅಂಶಗಳನ್ನ ಪರಿಗಣಿಸಿಕೊಂಡು ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಹಲವು ಆಯಾಮದಲ್ಲಿ ಇದನ್ನ ಸುಪ್ರೀಂ ಕೋರ್ಟ್ ವಿಶ್ಲೇಷಣೆ ಮಾಡಿದೆ ಅಂತಲೇ ಹೇಳಬೇಕು. ಯಾಕೆಂತ ಹೇಳಿದ್ರೆ, ಒಂದು ರಾಜ್ಯದ ಹೈಕೋರ್ಟ್ ಕೊಟ್ಟಂತಹ ತೀರ್ಪನ್ನ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ ಮನವಿ ಸಲ್ಲಿಸಿ ಅಲ್ಲಿ ವಿಚಾರಣೆಯಾಗಿ ಸುಪ್ರೀಂ ಕೋರ್ಟ್ ಅದನ್ನ ತಿರಸ್ಕರಿಸಿ ತೀರ್ಪನ್ನ ಕೊಡುತ್ತೆ ಅಂತ ಹೇಳಿದ್ರೆ ಅದರ ಹಿಂದಿನ ಕಾರಣಗಳ ಬಗ್ಗೆ ಸೂಕ್ಷ್ಮವಾಗಿ ನ್ಯಾಯಮೂರ್ತಿಗಳು, ನ್ಯಾಯಪೀಠ ಸ್ಟಡಿ ಮಾಡಿರುತ್ತೆ. ಕೆಲವು ದಿನಗಳ ಹಿಂದೆ ಈ ತೀರ್ಪನ್ನ ಕಾಯ್ದಿರಿಸಿದಂತಹ ಸಂದರ್ಭದಲ್ಲೇ ಒಂದಷ್ಟು ವಿಚಾರಗಳನ್ನ ಸುಪ್ರೀಂ ಕೋರ್ಟ್ ಪ್ರಸ್ತಾಪ ಮಾಡಿತ್ತು. ಹೈಕೋರ್ಟ್ ಬಳಸಿದಂತಹ ವಿವೇಚನೆಯ ಬಗ್ಗೆಯೂ ಕೂಡ ಸುಪ್ರೀಂ ಕೋರ್ಟ್ ಪ್ರಸ್ತಾಪ ಮಾಡಿತ್ತು. ಈ ಪ್ರಕರಣದಲ್ಲಿ ಯಾವ ರೀತಿಯಾದಂತಹ ವಿವೇಚನೆಯನ್ನ ಹೈಕೋರ್ಟ್ ಬಳಸಿದೆ ಅಂತ. ಇಲ್ಲಿ ಹೈಕೋರ್ಟ್ ಕೊಟ್ಟಂತಹ ತೀರ್ಪು ಸರಿಯೋ ತಪ್ಪೋ ಅದು ವಿಶ್ಲೇಷಣೆ ಬೇರೆ, ಅದು ನ್ಯಾಯಾಂಗ ವ್ಯವಸ್ಥೆ ಮಾಡಿಕೊಳ್ಳುತ್ತೆ. ಆದರೆ ಈಗ ಸುಪ್ರೀಂ ಕೋರ್ಟ್ನಲ್ಲಿ ಆದಂತಹ ಬೆಳವಣಿಗೆಯ ಬಗ್ಗೆ ನಿಮಗೆ ವಿಚಾರವನ್ನ ತಿಳಿಸ್ತಾ ಇದ್ದೇನೆ. ಆ ಸಂದರ್ಭದಲ್ಲಿ ಆದಂತಹ ಬೆಳವಣಿಗೆಗಳು, ಸರ್ಕಾರದ ಪರ ವಕೀಲರು ವಾದ ಮಾಡಿರ್ತಾರೆ, ಪೂರಕವಾದಂತಹ ಸಾಕ್ಷ್ಯಗಳು ಯಾಕಾಗಿ ಅವರಿಗೆ ಬೇಲ್ ಕೊಡಬಾರ್ದು ಅನ್ನುವಂತಹ ವಿಚಾರವನ್ನ ನ್ಯಾಯಪೀಠದ ಮುಂದೆ ಇಟ್ಟಿರ್ತಾರೆ. ಗಮನಿಸಬೇಕು, ಈ ಪ್ರಕರಣದಲ್ಲಿ ದರ್ಶನ್ಗೆ ಬೇಲ್ ರಿಜೆಕ್ಟ್ ಆಗೋದಕ್ಕೆ, ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರಿಜೆಕ್ಟ್ ಆಗೋದಕ್ಕೆ ಹಲವು ಕಾರಣಗಳಿದ್ದಾವೆ. ಅದರಲ್ಲೂ ಕೂಡ ಸಮರ್ಥವಾದ ವಾದವನ್ನ ರಾಜ್ಯ ಸರ್ಕಾರದ ಪರ ವಕೀಲರು ಮಂಡಿಸಿದ್ದಾರೆ. ಒಂದು, ದರ್ಶನ್ಗೆ ಮಧ್ಯಂತರ ಜಾಮೀನು ಸಿಕ್ತಲ್ಲ, ಆಗ ಅವರು ಕೊಟ್ಟಂತಹ ಕಾರಣ ಏನು ಅಂತ ಹೇಳಿದ್ರೆ, ದರ್ಶನ್ಗೆ ಬೆನ್ನು ನೋವಿನ ಸಮಸ್ಯೆ ಇದೆ, ಒಂದು ವೇಳೆ ನಾವು ಚಿಕಿತ್ಸೆ ಕೊಡದೆ ಹೋದ್ರೆ ಪ್ರಾಣಕ್ಕೆ ಅಪಾಯ ಆಗುವಂತಹ ಸಾಧ್ಯತೆ ಇದೆ ಅಂತ darshan ಪರ ವಕೀಲರು ಹೈಕೋರ್ಟ್ ಮುಂದೆ ವಾದ ಮಾಡಿರ್ತಾರೆ. ಆ ಆಧಾರದಲ್ಲಿ ಮಧ್ಯಂತರ ಜಾಮೀನು ಸಿಗುತ್ತೆ, ಚಿಕಿತ್ಸೆ ಕೊಡಿಸಿ ಅಂತ. ಆದ್ರೆ ಚಿಕಿತ್ಸೆಗೆ ದಾಖಲಾಗೋದಿಲ್ಲ darshan. ಸೂಕ್ತ ಚಿಕಿತ್ಸೆಯನ್ನ ಕೊಡಬೇಕು, ಬೇರೆ ಬೇರೆ ರೀತಿಯಂತಹ ವಾದವನ್ನು ಮುಂದಿಟ್ಟಿರ್ತಾರೆ. ಆದ್ರೆ ಅದೆಲ್ಲ ಯಾವುದು ಕೂಡ ಆಗಿರೋದಿಲ್ಲ. ಅದಾದ ನಂತರ ಯಾವಾಗ ರೆಗ್ಯುಲರ್ ಬೇಲ್ ಸಿಗುತ್ತಲ್ಲ, ಆ ಬೇಲ್ ಸಿಕ್ಕ ನಂತರದಲ್ಲಿ ಎಂದಿನಂತೆ ನಿತ್ಯದ ಅವರ ಚಟುವಟಿಕೆ, ಸಿನಿಮಾ ಶೂಟಿಂಗ್ ಆಗಿ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತಾರೆ, ವಿದೇಶಗಳಿಗೂ ಹೋಗ್ತಾರೆ. ಇದನ್ನೆಲ್ಲ ಮುಂದೆ ಇಟ್ಕೊಂಡು ವಾದವನ್ನು ಮಾಡ್ತಾರೆ. ಜೊತೆಗೆ ಹೊರಗೆ ಬಂದ ನಂತರದಲ್ಲಿ ಸಾಕ್ಷ್ಯಗಳಿಗೆ ಬೆದರಿಕೆ ಒಡ್ಡುವಂತಹ ಸಾಧ್ಯತೆ ಇದೆ, ಸಾಕ್ಷ್ಯ ನಾಶ ಆಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ವಾದವನ್ನು ಕೂಡ ಸರ್ಕಾರದ ಪರ ವಕೀಲರು ಸುಪ್ರೀಂ ಕೋರ್ಟ್ನ ಮುಂದೆ ಇಡ್ತಾರೆ. ಈ ಕಾರಣಕ್ಕಾಗಿ ಅವರ ಬೇಲನ್ನ ರದ್ದು ಮಾಡಬೇಕು, ಹೈಕೋರ್ಟ್ ಕೊಟ್ಟಂತಹ ಬೇಲನ್ನ ರದ್ದು ಮಾಡಿ ಮತ್ತೆ ಅವರಿಗೆ ಜೈಲಿಗೆ ಕಳಿಸಬೇಕು ಅನ್ನುವಂತಹ ವಾದವನ್ನ ಮಾಡಿರ್ತಾರೆ. ಕೊಲೆಯ ಭೀಕರತೆ, ಕ್ರೂರತೆ ಏನಿದೆ ಅನ್ನುವಂತಹ ವಿಚಾರವನ್ನು ಕೂಡ ಸಾಕ್ಷ್ಯ ಸಮೇತ ಸುಪ್ರೀಂ ಕೋರ್ಟ್ನ ಮುಂದೆ ರಾಜ್ಯ ಸರ್ಕಾರದ ಪರ ವಕೀಲರು ಮುಂದಿಟ್ಟಿರ್ತಾರೆ. ಇದು ಯಾವ ರೀತಿಯಾಗಿ ಪ್ರೀ ಪ್ಲ್ಯಾಂಡ್ ಆಗಿ ಟೀಮ್ ಡಿ ಗ್ಯಾಂಗ್ ಮಾಡ್ತಲ್ವಾ, ಎಲ್ಲವನ್ನು ಎಳೆ ಎಳೆಯಾಗಿ ಪ್ರತಿಯೊಂದಕ್ಕೂ ಕೂಡ ಸಾಕ್ಷ್ಯ ಇದೆ. ಆ ಎಲ್ಲ ಸಾಕ್ಷ್ಯಗಳನ್ನು ಕೂಡ ನ್ಯಾಯಪೀಠದ ಮುಂದೆ ಇಡ್ತಾರೆ. ಪೂರ್ವ ಯೋಜಿತವಾಗಿ ಹೇಗೆಲ್ಲ ಪ್ಲಾನ್ ಮಾಡಿಕೊಂಡು ಮಾಡಿದ್ದಾರೆ ಅನ್ನೋದನ್ನ. ಅದರಾಚೆಗೆ ಮತ್ತೊಂದು ವಿಚಾರ ಗಮನಿಸಬೇಕಾಗಿದ್ದು, ಜೈಲಿನಲ್ಲಿ ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ಗೆ ರಾಜಾತಿಥ್ಯ ಸಿಕ್ತಲ್ಲ, ಆ ರಾಜಾತಿಥ್ಯ ವಿಚಾರ ಕೂಡ ದೊಡ್ಡ ಮಟ್ಟಿನ ಸಂಚಲನವನ್ನ ಈ ಪ್ರಕರಣದಲ್ಲಿ ಸೃಷ್ಟಿ ಮಾಡಿದೆ.
ಈ ಬೇಲ್ ರಿಜೆಕ್ಟ್ ಆಗೋದಕ್ಕೆ ಅದು ಕೂಡ ಮೇನ್ ಕಾರಣ ಅಂತ ವಿಶ್ಲೇಷಣೆಯನ್ನ ಮಾಡಲಾಗುತ್ತೆ. ಜೈಲಿನಲ್ಲಿ ಸಾಮಾನ್ಯ ಖೈದಿಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಅನ್ನು ಕೊಡಬೇಕು, ಯಾವ ರೀತಿ ಸಾಮಾನ್ಯ ಖೈದಿಯನ್ನ ನೋಡ್ತಾರೋ ಅದೇ ರೀತಿಯಾಗಿ darshan ಕೂಡ ನೋಡಬೇಕಾಗಿತ್ತು. ಆದರೆ ಈ ಪ್ರಕರಣದಲ್ಲಿ, ಈತನ ಪ್ರಕರಣದಲ್ಲಿ ಆ ರೀತಿ ಆಗ್ಲಿಲ್ಲ. ವಿಶೇಷವಾದಂತಹ ಸವಲತ್ತನ್ನ ಜೈಲಿನಲ್ಲಿ ಕೊಟ್ಟಿದ್ದಾರೆ ಅನ್ನುವಂತಹ ವಿಚಾರ ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಬರುತ್ತೆ. ಅಲ್ಲಿ darshan ಹೊರಗಡೆ ಜೈಲು ಆವರಣದಲ್ಲಿ ಕೂತ್ಕೊಂಡು ಚೇರ್ ಹಾಕಿ ಕೂತ್ಕೊಂಡು ಟೀ ಕಾಫಿ ಕುಡಿತಾ ಇದ್ದ ಚಿತ್ರಣ ಕೂಡ ಹೊರಗೆ ಬಂದಿತ್ತು, ಫೋಟೋ ಕೂಡ ಹೊರಗೆ ಬಂದಿತ್ತು. ಅದಾದ ನಂತರದಲ್ಲಿ ಅಲ್ಲಿದ್ದಂತಹ ರೌಡಿ ಶೀಟರ್ಗಳ ಜೊತೆ ಆತನ ಒಡನಾಟ, ಹೊರಗಡೆ ವಿಡಿಯೋ ಕಾಲ್ ಮೂಲಕ ಮಾತಾಡಿರೋದು, ಆ ವಿಚಾರವೂ ಕೂಡ ಈ ಪ್ರಕರಣದಲ್ಲಿ ಆತನ ಬೇಲ್ ರದ್ದಾಗೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಅಂತಾನೆ ಹೇಳಬೇಕು. ಒಂದು ರೀತಿ ಸ್ವಯಂಕೃತ ತಪ್ಪುಗಳೇ ದರ್ಶನಿಗೆ ಈಗ ಮುಳುವಾಗಿದೆ. ಸರ್ಜರಿಗೆ ಹೋಗಿಲ್ಲ ಅನ್ನುವಂಥ ವಿಚಾರವನ್ನು ಕೂಡ ವಕೀಲರು ನ್ಯಾಯಪೀಠದ ಮುಂದೆ ವಾದವನ್ನ ಮಂಡಿಸಿರ್ತಾರೆ. ಹೈಕೋರ್ಟ್ ಕೊಟ್ಟಂತಹ ತೀರ್ಪಿನ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು ಕೆಲವು ವಾರಗಳ ಹಿಂದೆ. ಇವತ್ತಿಗೆ ತೀರ್ಪನ್ನ ಕಾಯ್ದಿರಿಸಿದ್ರು. ಆಗ ಒಂದು ವಿಚಾರವನ್ನು ಹೇಳಿದ್ರು, ಹಿಂದೆ ಹೈಕೋರ್ಟ್ನಲ್ಲಿ ಜಡ್ಜ್ಮೆಂಟ್ ಬಂದಂತಹ ಸಂದರ್ಭದಲ್ಲಿ ಇವರ ಆರೋಪಿಗಳೇನಿದ್ದಾರೆ 7 ಮಂದಿ, ಅದರಲ್ಲೂ darshan ಹಾಗೆ ಪವಿತ್ರ A1, Pavithra A2 Darshan ಇವರ ಪಾತ್ರದ ಬಗ್ಗೆ, ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣದಲ್ಲಿ ಇವರ ಪಾತ್ರದ ಬಗ್ಗೆ ಸೂಕ್ತವಾದಂತಹ ಸಾಕ್ಷ್ಯ ಇಲ್ಲ ಅನ್ನುವಂತಹ ವಿಚಾರವನ್ನು ಕೂಡ ಮೆನ್ಷನ್ ಮಾಡಿರ್ತಾರೆ. ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಗಂಭೀರವಾಗಿ ಪರಿಗಣಿಸುತ್ತೆ. ಯಾಕೆಂತಂದ್ರೆ ಇಲ್ಲಿ ಸರ್ಕಾರದ ಪರವಾದ ಮಾಡಿದಂತಹ ವಕೀಲರ ತಂಡ ಎಲ್ಲಾ ದಾಖಲೆಗಳನ್ನ ನ್ಯಾಯಾಧೀಶರ ಮುಂದೆ ಇಟ್ಟಿರುತ್ತೆ. ಹಾಗಾಗಿ ಅದನ್ನೆಲ್ಲ ನೋಡಿದಾಗ ಇಲ್ಲಿ ಹೈಕೋರ್ಟ್ನಲ್ಲಿ ತೀರ್ಪು ಬಂದಿತ್ತಲ್ಲ, ಅದನ್ನ ಎರಡನ್ನು ತುಲನೆ ಮಾಡಿ ನೋಡಿದಾಗ ಯಾವ ರೀತಿಯಾದಂತಹ ವಿವೇಚನೆಯನ್ನ ಹೈಕೋರ್ಟ್ ಬಳಸಿದೆ ಅನ್ನುವಂತಹ ವಿಚಾರವನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡುತ್ತೆ. ಜೊತೆಗೆ ಇವತ್ತಿನ ತೀರ್ಪು ಕೊಟ್ಟಿದಲ್ಲ, ಈ ತೀರ್ಪಿನ ಪ್ರತಿಯನ್ನ ಇದು ಲ್ಯಾಂಡ್ ಮಾರ್ಕ್ ತೀರ್ಪಾಗಿ ಇರಬೇಕು ಈ ನ್ಯಾಯಾಂಗ ಇತಿಹಾಸದಲ್ಲಿ ಅನ್ನುವಂತಹ ವಿಷಯವನ್ನು ಕೂಡ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಕಾರಣ ಇಷ್ಟೇ, ನಮ್ಮ ವ್ಯವಸ್ಥೆಯಲ್ಲಿ ಯಾವ ರೀತಿಯೆಲ್ಲ ಬೆಳವಣಿಗೆಗಳಾಗುತ್ತೆ. ಎಕ್ಸಾಂಪಲ್ ನಾನು ಆಗ್ಲೇ ಹೇಳಿದೆ, ಜೈಲಿನಲ್ಲಿ ರಾಜಾತಿಥ್ಯ ಕೊಡುವಂಥದ್ದು. ಒಬ್ಬ ಜೈಲಿಗೆ ಕೈದಿಯಾಗಿ ಹೋದ ಅಂತ ಹೇಳಿದ್ರೆ ಆತ ಕೈದಿಯೇ, ಆತ ಯಾರೇ ಆಗಿದ್ರು ಕೂಡ ಆತ ಕೈದಿ ಜೈಲಿನ ಒಳಗೆ. ಅದು darshan ಆಗಿರ್ಲಿ ಅಥವಾ ಇನ್ಯಾವುದೇ ಆರೋಪ ಎದುರಿಸ್ಕೊಂಡು ಇನ್ನು ಸಾಬೀತಾಗಿ ಬಂದಂತಹ ವ್ಯಕ್ತಿಯೇ ಇರಲಿ, ಆತ ಕೈದಿಯಾಗೇ ಇರ್ತಾನೆ. ಯಾರು ಜನಸಾಮಾನ್ಯ ಕೈದಿಗೆ ಕೊಡ್ತಾರೋ ಅದೇ ರೀತಿಯಾದಂಥ ಈ ಸೆಲೆಬ್ರಿಟಿ ಅಥವಾ VIPಗೆ ಇದಾರಲ್ಲ ಅವ್ರಿಗೂ ಕೊಡಬೇಕು ಅನ್ನುವಂಥ ವಿಚಾರ ನ್ಯಾಯಾಂಗ ವ್ಯವಸ್ಥೆಯಲ್ಲಿದೆ. ಆದರೆ ಇಲ್ಲಿ ಆಗಿಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಸುಪ್ರೀಂ ಕೋರ್ಟ್ ಗಂಭೀರವಾಗಿ ತೆಗೆದುಕೊಂಡು ಇವತ್ತಿನ ತೀರ್ಪನ್ನ ಲ್ಯಾಂಡ್ ಮಾರ್ಕ್ ತೀರ್ಪು ಅಂತ ಹೇಳುತ್ತೆ. ಜೊತೆಗೆ ಎಲ್ಲ ನ್ಯಾಯಾಲಯಗಳಿಗೆ ಈ ತೀರ್ಪಿನ ಆದೇಶ ಪ್ರತಿಯನ್ನ ಕಳುಹಿಸಬೇಕು ಅಂತ ಹೇಳುತ್ತೆ. ಅದರ ಜೊತೆಗೆ ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ಜೈಲುಗಳಿಗೂ ಕೂಡ ಈ ಆದೇಶ ಪ್ರತಿ ಹೋಗಬೇಕು.
ಜೈಲಿನಲ್ಲಿ ಯಾರೆಲ್ಲ ಕರ್ತವ್ಯ ನಿರ್ವಹಿಸ್ತಾರೆ ಅವ್ರಿಗೂ ಕೂಡ ಇದೊಂದು ಮಾದರಿ ಆಗಬೇಕು. ಇದನ್ನ ನೋಡ್ತಾ ಅವರು ಕರ್ತವ್ಯ ನಿರ್ವಹಿಸಬೇಕು. ಈ ಎಲ್ಲ ಕೈದಿಗಳನ್ನ ಸಮಾನವಾಗಿ ಕಾಣುವ ವ್ಯವಸ್ಥೆಯನ್ನ ಮುಂದುವರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಮಹತ್ವದ ತೀರ್ಪನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಈಗ ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಬಂದಿದೆ. What next ಅಂತ ನೋಡೋದಾದ್ರೆ ಸದ್ಯಕ್ಕೆ ಅವರಿಗೆ ಮೊದಲ ಆಪ್ಷನ್ ಶರಣಾಗೋದು. ಇವತ್ತು ಎಲ್ಲ ಪ್ರಕ್ರಿಯೆ ಆಗುತ್ತೆ, ಏನೆಲ್ಲ ಕಾನೂನು ಪ್ರಕ್ರಿಯೆಗಳು ಪೊಲೀಸ್ ಇಲಾಖೆ ಕೈಗೊಳ್ಳಬೇಕು ಅದನ್ನು ಕೈಗೊಳ್ಳುತ್ತೆ. ಅವರಾಗೆ ಶರಣಾದ್ರೆ ಬೆಟರ್, ಇಲ್ಲದ ಹೋದ್ರೆ ಪೊಲೀಸ್ ಅವರು ಅವ್ರನ್ನ ಬಂಧಿಸಿ ಜೈಲಿಗೆ ಅಟ್ತಾರೆ. ಪ್ರಮುಖವಾಗಿ ಕಾಡೋದು ಅವ್ರನ್ನ ಎಲ್ಲಿಗೆ ಕಳಿಸ್ತಾರೆ ಅನ್ನುವಂಥದ್ದು. ಒಂದು, ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಹಾಕ್ತಾರಾ ಅಥವಾ ಬೇರೆ ಜೈಲಿಗೆ ಕಳಿಸ್ತಾರಾ ಅಂತ. ಈ ವಿಚಾರದಲ್ಲಿ ಯಾವ ಈ ವಿಚಾರಣೆ ನಡೆಸ್ತಾ ಇದಾರಲ್ಲ ಪೊಲೀಸರು, ಅವರು ಒಂದು ಬೇಡಿಕೆ ನೀಡುವಂತ ಸಾಧ್ಯತೆ ಹೆಚ್ಚಿದೆ. ಯಾಕೆಂದ್ರೆ ಅವ್ರನ್ನ ಬೆಂಗಳೂರಿನಲ್ಲೇ ಇರಿಸಿಕೊಳ್ಳೋದು ಸೂಕ್ತ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ವಿಚಾರಣೆ ಬೆಂಗಳೂರಿನ ನ್ಯಾಯಾಲಯದಲ್ಲಿ ನಡೀತಿರೋದು. ಹಾಗಾಗಿ ಅವ್ರನ್ನ ಬೇರೆ ಜಿಲ್ಲೆಗೆ ಕಳಿಸಿದ್ರೆ, ಬೇರೆ ಜಿಲ್ಲೆಯ ಜೈಲುಗಳಿಗೆ ಕಳಿಸಿದ್ರೆ ಅಲ್ಲಿಂದ ಕರ್ಕೊಂಡು ಬರುವಂಥದ್ದು, ಹೋಗುವಂತಹ ಪ್ರೋಸೆಸ್ ಅದು ರಿಸ್ಕ್ ಆಗುತ್ತೆ. ಹಾಗಾಗಿ ಬೆಂಗಳೂರಿನಲ್ಲೇ ಇದ್ರೆ ಅವ್ರನ್ನ ಅಲ್ಲಿ ವಿಚಾರಣೆಗೆ ಒಳಪಡಿಸೋದಕ್ಕೆಲ್ಲ ಅನುಕೂಲ ಆಗುತ್ತೆ, ವಿಚಾರಣೆ ನಡೆಸೋದಕ್ಕೂ ಕೂಡ ನೆರವಾಗುತ್ತೆ ಅನ್ನುವಂತಹ ವಿಷಯವನ್ನ ಮುಂದಿಡಬಹುದು. ಹಾಗಾಗಿ ಹೆಚ್ಚಿನ ಸಾಧ್ಯತೆ ಪರಪ್ಪನ ಅಗ್ರಹಾರದಲ್ಲಿ ಅಲ್ಲಿ ಹಿಂದೆ ಆದಂತಹ ಲೋಪ ಮತ್ತೆ ಮರುಕಳಿಸುವ ಸಾಧ್ಯತೆ ಇಲ್ಲ. ಯಾಕೆಂತ ಹೇಳಿದ್ರೆ ಆಲ್ರೆಡಿ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕಿದೆ, ವಾರ್ನಿಂಗ್ ಅನ್ನ ಕೊಟ್ಟಿದೆ, ಎಲ್ಲರನ್ನ ಸಮಾನವಾಗಿ ಕಾಣಬೇಕು, VIP treatment ಯಾರಿಗೂ ಕೂಡ ಕೊಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆ ಆದೇಶ ಪ್ರತಿಯನ್ನ ಎಲ್ಲ ಜೈಲುಗಳಿಗೆ ಕಳಿಸಿ ಅಂತಾನೂ ಕೂಡ ಹೇಳಿದೆ. ಹೀಗಾಗಿ ಜೈಲಿನಲ್ಲಿರುವಂತಹ ಸಿಬ್ಬಂದಿ ಅಧಿಕಾರಿಗಳು ರಿಸ್ಕ್ ತೆಗೆದುಕೊಳ್ಳಲಿಕ್ಕೆ ಮುಂದಾಗೋದು ಇಲ್ಲ ಅನ್ನುವಂತಹ ಅಭಿಪ್ರಾಯ ಎಲ್ಲ ಕಡೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಬೆಂಗಳೂರಿನಲ್ಲಿ ಇರಿಸಿಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನೊಂದು ವಿಚಾರ ನಮಗೆ ಗಮನಿಸಬೇಕು. darshan ಈ ಪ್ರಕರಣದಲ್ಲಿ ಭಾಗಿಯಾಗೋದಕ್ಕಿಂತ ಮುಂಚೆ ಡೆವಿಲ್ ಚಿತ್ರ ಶೂಟಿಂಗ್ ಆರಂಭವಾಗಿತ್ತು. ಪ್ರಕರಣದಲ್ಲಿ ಸಿಕ್ಕಾಕೊಂಡ ನಂತರದಲ್ಲಿ ಅದು ಸ್ಟಾಪ್ ಆಗಿತ್ತು. ಯಾವಾಗ ರೆಗ್ಯುಲರ್ ಬೇಲ್ ಸಿಕ್ಕಿತ್ತು ಹೈಕೋರ್ಟ್ನಿಂದ, ಅದಾದ ನಂತರದಲ್ಲಿ ಈ ಸಿಕ್ಕಂತಹ ಈ ಅವಧಿಯಲ್ಲಿ ಅದರ ಚಿತ್ರೀಕರಣವನ್ನ ಪೂರ್ಣಗೊಳಿಸ್ಕೊಂಡಿದ್ದಾರೆ ನಿರ್ದೇಶಕರು. ಅದೊಂದು ಅವರು ಬಚಾವಾದ್ರು ಅಂತಾನೆ ಹೇಳಬೇಕು. ವಿದೇಶಗಳಲ್ಲಿ ಕೆಲವು ಚಿತ್ರೀಕರಣ ಬಾಕಿ ಇತ್ತು, ಅದನ್ನ ಮುಗಿಸ್ಕೊಂಡಿದ್ದಾರೆ. ದರ್ಶನ್ದು ಪಾರ್ಟ್ ಡಬ್ಬಿಂಗ್ ಏನಿತ್ತು ಎಲ್ಲವನ್ನ ಕೂಡ ಮುಗಿಸ್ಕೊಂಡಿದ್ದಾರೆ. ಹಾಗಾಗಿ ಡೆವಿಲ್ ಚಿತ್ರತಂಡ ಈ ವಿಚಾರದಲ್ಲಿ ಈಗ ಸೇಫ್ ಆಗಿದೆ. ಒಂದು ವೇಳೆ ಇನ್ನೊಂದು ಅರ್ಧ ಮುಕ್ಕಾಲು ಭಾಗ ಆಗಿ ಬಾಕಿಯಾಗಿದ್ದಿದ್ರೆ ಆ ತಂಡಕ್ಕೂ ಕೂಡ ಸಮಸ್ಯೆ ಆಗ್ತಾ ಇತ್ತು. darshan ಈ ಹಿಂದೆ ಬೇರೆ ಬೇರೆ ಸಿನಿಮಾಗಳಿಗೆ ಅವರು ಕಾಲ್ ಶೀಟನ್ನು ಕೊಟ್ಟಿದ್ರೆ ಅವರು ಸಮಸ್ಯೆಗೆ ಸಿಕ್ಕಿ ಹಾಕೊಳ್ತಾರೆ. ಅವ್ರನ್ನ ಇಟ್ಕೊಂಡು ಸಿನಿಮಾ ಮಾಡೋದಾ ಅಥವಾ ಬೇರೆ ಯಾರಿಗಾದ್ರೂ ಅವಕಾಶನ ಕೊಡೋದಾ ಅನ್ನುವಂತಹ ವಿಚಾರ ಕೂಡ ಮುಂದೆ ಬರುತ್ತೆ. ಅದೇನು ಮಾಡ್ತಾರೋ ಅವರ ವಿವೇಚನೆಗೆ ಬಿಟ್ಟಂತಹ ವಿಚಾರ. ಒಟ್ಟಿನಲ್ಲಿ ಡೆವಿಲ್ ಚಿತ್ರ ರಿಲೀಸ್ಗೆ ಬೇಕಾದಂಥ ವ್ಯವಸ್ಥೆಗಳನ್ನ ಅವ್ರ ತಂಡ ಮಾಡ್ಕೊಳ್ಬೋದು. darshan ಒಳಗಿದ್ರೂ ಕೂಡ ಅವರಿಗೆ ಸಮಸ್ಯೆ ಆಗ್ಲಿಕ್ಕಿಲ್ಲ.
ಮತ್ತೊಂದು ವಿಚಾರ, ಈ ಪ್ರಕರಣ ಆದ ನಂತರದಲ್ಲಿ, ಈ ತೀರ್ಪು ಹೊರಬಂದ ನಂತರದಲ್ಲಿ ಬೇರೆ ಬೇರೆ ಪ್ರಮುಖ ವ್ಯಕ್ತಿಗಳು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಸ್ಯಾಂಡಲ್ವುಡ್ನ ಮೋಹಕ ತಾರೆ ರಮ್ಯಾ ರಿಯಾಕ್ಟ್ ಮಾಡಿದ್ದಾರೆ. ಜನರಿಗೂ ಕೂಡ ಕುತೂಹಲ ಇತ್ತು, ರಮ್ಯಾ ಅವ್ರ ಕಡೆಯಿಂದ ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ಬರ್ಬೋದು ಅಂತ. ಯಾಕೆಂದ್ರೆ darshan ಫ್ಯಾನ್ಸ್ನಿಂದ ಅವರಿಗೆ ಬೆದರಿಕೆಗಳು ಬಂದಂತಹ ಸಂದರ್ಭದಲ್ಲಿ ಅವರು ಪೊಲೀಸ್ ಮೆಟ್ಟಿಲನ್ನು ಏರಿದ್ರು, ಪೊಲೀಸ್ ಠಾಣೆ ಮೆಟ್ಟಿಲು ಏರಿದ್ರು, ದೂರು ಕೂಡ ದಾಖಲಿಸಿದ್ರು, ಕೆಲವರ ಬಂಧನ ಕೂಡ ಆಗಿದೆ, ವಿಚಾರಣೆ ನಡೀತಾ ಇದೆ. ಈ ಪ್ರಕರಣ ಸಂಬಂಧಪಟ್ಟಂತೆ ಅವರು ರಿಯಾಕ್ಟ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಕೊಟ್ಟಂತಹ ತೀರ್ಪು ಇದು ಎಲ್ಲರೂ ಸಮಾನರು, ನ್ಯಾಯದ ಮುಂದೆ ಎಲ್ಲರೂ ಸಮಾನರು ಅನ್ನುವಂಥ ವಿಷಯವನ್ನ ಎತ್ತಿ ಹಿಡಿದಿದೆ ಅಂತ ರಮ್ಯಾ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ the Supreme Court judgment today on setting aside bail to Darshan and others in the Renukaswamy murder case sends out a strong message, all are equal before law. ನ್ಯಾಯದ ಎದುರು ಎಲ್ಲರೂ ಸಮಾನರು ಅಂತ ಹೇಳಿದ್ದಾರೆ. ಮತ್ತೆ ಅದನ್ನು ಮುಂದುವರಿಸ್ತಾ, to the rest of us I would like to say, follow due process, keep faith in the justice system. It's long and hard, but there is a light at the end of the tunnel. Do not take law into your own hands, justice will be served. ಸೂಕ್ಷ್ಮವಾಗಿ ಏನೆಲ್ಲ ಹೇಳಬೇಕು ಅದನ್ನ ತಮ್ಮ ಸ್ಟೋರಿನಲ್ಲಿ ಹಾಕೊಂಡಿದ್ದಾರೆ ರಮ್ಯಾ. ಇನ್ನು ಮುಂದಿನ ಪ್ರಕ್ರಿಯೆಗಳು ಸಹಜ, darshan ಜೈಲಿಗೆ ಹೋಗಬೇಕಾಗುತ್ತೆ, ವಿಚಾರಣೆಯನ್ನ ಎದುರಿಸಬೇಕಾಗುತ್ತೆ, ಪ್ರಕರಣದ ವಿಚಾರಣೆ ಮುಂದುವರಿಯುತ್ತೆ. ಪೊಲೀಸ್ ಇಲಾಖೆ ಬಹುಶಃ ಒಂದು ಅರ್ಥದಲ್ಲಿ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಪೊಲೀಸ್ ಇಲಾಖೆಗೆ ದೊಡ್ಡ ಮಟ್ಟದ ಗೆಲುವನ್ನ ತಂದುಕೊಟ್ಟಿದೆ ಈ ಪ್ರಕರಣ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ಜನತೆ ನಂಬಿಕೆಯನ್ನು ಇಟ್ಟಿರ್ತಾರೆ, ಆ ನಂಬಿಕೆ ಹುಸಿಯಾಗೋದಿಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಸಾಕ್ಷ್ಯಗಳು ಇದ್ದಾಗಲೂ ಸಮೇತ ಹೊರಗೆ ಬಂದು ನಾವು ಮೆರೆಯೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ darshan ಪ್ರಕರಣ ನಮ್ಮ ಎದುರಿಗೆ ಇರುವಂತಹ ಪ್ರತ್ಯಕ್ಷ ಸಾಕ್ಷಿ. ನೀವು ಕೂಡ ಎಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದೀರಿ, ನಾವು ಕೂಡ ಅಪ್ಡೇಟನ್ನು ಕೊಟ್ಟಿದ್ದೀವಿ. ಮುಂದೆ ಮತ್ತೊಂದು ವಿಚಾರ ಅಪ್ಡೇಟ್ಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಎಲ್ರಿಗೂ ನಮಸ್ಕಾರ.